ನಮಸ್ಕಾರ ಕರ್ನಾಟಕ ಜನತೆಗೆ. ವಿಜಯ್ ಸೂರ್ಯ ಅಕಾಡೆಮಿ ಇಡೀ ಬೆಂಗಳೂರು ಪ್ರಮುಖ ಸ್ಥಳಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ ನಮಗೆ ಬೇಕಾಗಿರೋ ರೀತಿಯಲ್ಲಿ ಸ್ಥಳಾವಕಾಶ ಸಿಕ್ಕಿದ್ರೆ ಸ್ವಂತ ಸ್ಥಳನ ಖರೀದಿ ಮಾಡಿ ಅದರಲ್ಲಿ ವಿಜಯ್ ಸೂರ್ಯ ಅಕಾಡೆಮಿನ ಉದ್ಘಾಟನೆ ಮಾಡಬೇಕು ಅನ್ನೋ ಮಹದಾಸೆಯಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬರೀ ಪ್ರೀ ಸ್ಕೂಲು ಅಥವಾ ಟ್ಯೂಷನ್ನು ಇಷ್ಟೇ ಅಲ್ಲ ನಮ್ಮ ಒಂದು ಉದ್ದೇಶ ಇರೋದು. School, college, hospital, medical college, engineering college, ಈ ರೀತಿ ಎಲ್ಲ ಕಡೆಯೂ ಪ್ರಾರಂಭ ಮಾಡಿ ನಮ್ಮ ಇಡೀ ಕರ್ನಾಟಕ ಜನತೆಗೆ ನಮ್ಮದೇ ಆದ ಒಂದು ಕೊಡುಗೆ ಕೊಡೋಣ ಅನ್ನೋ ದೊಡ್ಡ ಆಸೆಯಿಂದ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ಪ್ರೇರಣೆ ಮಾಡೋದೇನು ಅಂದರೆ, ವಾರ್ಷಿಕ 12% ನಾವು ಲಾಭಾಂಶ ಕೊಡ್ತೀವಿ. ನಮ್ಮ ಒಂದು ಪ್ರಮುಖವಾದ ಉದ್ದೇಶಕ್ಕೆ ತಾವೆಲ್ಲ ಹಣ ಹೂಡಿಕೆ ಮಾಡಿ ನಮ್ಮ ಒಂದು ಉದ್ದೇಶನ ಈಡೇರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಹೆಸರು AV Nagaraj, 9611312541. ತಮ್ಮಲ್ಲಿ ಯಾವುದೇ ಮುಕ್ತವಾಗಿ ಸಂಪರ್ಕ ಮಾಡಿ ಮಾತಾಡಬೇಕು ಅಂದರೂ ಮಾಡ್ಬೋದು, ಯಾವುದೇ ನಿಬಂಧನೆಗಳು ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.